ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಲಾಲ್ಬಾಗ್ನಲ್ಲಿ ಪುಷ್ಪ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷ ಕೂಡ ಒಂದೊಂದು ಥೀಮ್ನಲ್ಲಿ ಪುಷ್ಪ ಮೇಳವನ್ನು ಆಯೋಜನೆ ಮಾಡಲಾಗುತ್ತೆ. ಈ ವರ್ಷ ಕೂಡ ರಾಮಾಯಣದ ಹಿನ್ನೆಲೆಯಲ್ಲಿ ರಾಮಾಯಣ ಬರೆದವರು ಯಾರು, ರಾಮಾಯಣ ಬರೆದಂಥ ಎಲ್ಲ ಕವಿಗಳ ಮೂರ್ತಿಯನ್ನು ಲಾಲ್ಬಾಗ್ನಲ್ಲಿ ಇಡಲಾಗಿದೆ. ಅಂದರೆ ಪುಷ್ಪ ಮೇಳದಲ್ಲಿ ಗಾಜಿನ ಮನೆಯಲ್ಲಿ ಎಲ್ಲ ಆದಿ ಕವಿಗಳ ಮೂರ್ತಿಯನ್ನು ಇಡಲಾಗಿದೆ. ಪುಷ್ಪ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಗಾಜಿನ ಮನೆಯಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪುಷ್ಪಮೇಳ ಆಯೋಜನೆ ಮಾಡಲಾಗಿದೆ. ಈ ಪುಷ್ಪಮೇಳಕ್ಕೆ ಹೋಗುವ ದಾರಿ ನಿಮಗೆಲ್ಲ ಗೊತ್ತಿರುತ್ತೆ. ಲಾಲ್ಬಾಗ್ ಹೋಗುವ ದಾರಿ ಮೆಟ್ರೋ ಇದೆ, ಬಸ್ ಇದೆ. ನೀವು ಸ್ಯಾಟರ್ಡೆ ಸಂಡೇ ಕೂಡ ಹೋಗ್ಬೋದು, ಜೊತೆಗೆ ಬೇರೆ ಬೇರೆ ದಿನಗಳಲ್ಲಿ ಹೋಗ್ಬೋದು. ಇದು ಆಗಸ್ಟ್ ಮತ್ತು ಜನವರಿ ತಿಂಗಳಲ್ಲಿ ಪುಷ್ಪಮೇಳ ಆಯೋಜನೆ ಮಾಡಲಾಗುತ್ತೆ. ಯಾಕಂದರೆ ಆ ಎರಡು ದಿನ ಅಂದರೆ ಜನವರಿ 26 ಮತ್ತು ಆಗಸ್ಟ್ 15ರಂದು ರಾಷ್ಟ್ರೀಯ ಹಬ್ಬ ಇರೋದ್ರಿಂದ ಆ ಎರಡು ದಿನಕ್ಕೆ ಪೂರಕವಾಗಿ ಸ್ವಲ್ಪ ದಿನ ಹಿಂದಿನಿಂದ ಅಂದರೆ ಜನವರಿ 26ಕ್ಕೆ ರಾಷ್ಟ್ರೀಯ ಹಬ್ಬ ಇರೋದ್ರಿಂದ, ಗಣರಾಜ್ಯೋತ್ಸವ ಇರೋದ್ರಿಂದ ಜನವರಿ 15ರಿಂದ ಪುಷ್ಪಮೇಳವನ್ನು ಆಯೋಜನೆ ಮಾಡಲಾಗಿದೆ. ಹಾಗೆ ಆಗಸ್ಟಲ್ಲೂ ಕೂಡ ಆಗಸ್ಟ್ 15ಕ್ಕಿಂತ ಒಂದು 15-20 ದಿನ ಮೊದಲೇ ಆ ಪುಷ್ಪಮೇಳವನ್ನು ಆಯೋಜನೆ ಮಾಡಲಾಗುತ್ತೆ. ಇನ್ನು ಲಾಲ್ಬಾಗ್ ಹೋಗುವ ದಾರಿ ಅಂದರೆ ನೀವು ಮೆಜೆಸ್ಟಿಕ್ಕಿಂದ ತುಂಬ ಬಸ್ ಇರುತ್ತೆ. ಅಂದರೆ ನಾನಾ ಕಡೆಗಳಿಂದ ತುಂಬ ಬಸ್ಗಳು ಲಾಲ್ಬಾಗ್ ಕಡೆ ಹೊರಡುತ್ತೆ. ಮತ್ತು ಅಂದರೆ ಈಗ ಮೆಟ್ರೋ ಕೂಡ ಇರೋದರಿಂದ ಜನರು ಪುಷ್ಪಮೇಳಕ್ಕೆ ಹೋಗ್ಬೋದು. ಇಲ್ಲಿ ಒಂದು ಮಾತಂದರೆ, ಪ್ರಥಮವಾಗಿ ನಾವು ಹೇಳಬೇಕಾದಂದರೆ ಪುಷ್ಪಮೇಳಕ್ಕೆ ನೀವು ಹೋಗಬೇಕಂದ್ರೆ ನೀವು 100 ರೂಪಾಯಿ ಚಾರ್ಜ್ ಕಟ್ಟಬೇಕಾಗತ್ತೆ ಪ್ರತಿ ವ್ಯಕ್ತಿಗೆ. ಇದು ಸ್ವಲ್ಪ ಕಷ್ಟ ಅನ್ನೋಕ್ಕಿಂತ ಸ್ವಲ್ಪ ಹೊರೆ ಅನಿಸುತ್ತೆ. ಯಾಕಂದರೆ ಬೆಂಗಳೂರಲ್ಲಿ 15,000, 20,000 ಅಥವಾ 30,000 ತಿಂಗಳ ಸಂಬಳ ತಗೊಂಡು ಜೀವನ ನಡೆಸೋರು ಬದುಕೋಕೆ ಕಷ್ಟ ಬೆಂಗಳೂರಂಥ ದೊಡ್ಡ ಸಿಟಿಯಲ್ಲಿ. ಯಾಕಂದರೆ 30 to 40% ನೀವು ರೂಮ್ ಬಾಡಿಗೆನೇ ಕಟ್ಟಬೇಕಾಗತ್ತೆ. ಉಳಿದ 60 to 65%ಅಲ್ಲಿ ಊಟ, ತಿಂಡಿ, ಟ್ರಾವೆಲಿಂಗು ನೀವು ಎಲ್ಲ ರೇಟ್ ಜಾಸ್ತಿ ಆಗಿರುತ್ತೆ ರೀ. ಅಂದರೆ ನಾವು ಹಬ್ಬಕ್ಕೆ ಊರಿಗೆ ಹೋಗಂಗಿಲ್ಲ, 5-6 ರೂಪಾಯಿ ರೇಟ್ ಇರುತ್ತಲ್ಲ ಬಸ್ ಚಾರ್ಜು, ಅದು 3,000 4,000 ರೂಪಾಯಿ ಆಗುತ್ತೆ. ನೀವು ಯಾವುದು ಸಿನಿಮಾಕ್ಕೆ ಹೋಗೋಂಗಿಲ್ಲ, ನೀವು ಯಾವುದೋ ಕಾಂಪ್ಲೆಕ್ಸಿಗೆ ಹೋದರೆ, ಅಂದರೆ ಶಾಪಿಂಗ್ ಕಾಂಪ್ಲೆಕ್ಸಿಗೆ ಹೋದರೆ ಎಲ್ಲ ರೇಟ್ ಜಾಸ್ತಿ. ತಿನ್ನೋ ಆಯಿಲ್ ರೇಟ್ ಜಾಸ್ತಿ, ತರಕಾರಿ ರೇಟ್ ಜಾಸ್ತಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ರೇಟ್ ಜಾಸ್ತಿ, ಬಟ್ಟೆ ರೇಟ್ ಅಂತೂ ಮೊದಲೇ ಜಾಸ್ತಿ. ಹಾಗಾಗಿ ನೀವು ಎಲ್ಲಿ ಹೋದರೂ ರೇಟ್ ಜಾಸ್ತಿ ಆಗಿರೋದ್ರಿಂದ ಹೋಗೋ ಬಸ್ ರೇಟ್ ಜಾಸ್ತಿ, ತಿನ್ನೋ ಹಣ್ಣಿನ ರೇಟ್ ಜಾಸ್ತಿ. ಹಾಗಾಗಿ ನೀವು ಯಾವಾಗಾದರೂ ಒಂದು ಸಲ ವೀಕ್ ಆಫ್ ಸಿಕ್ತು, ಒಂದಿನ ಹೊರಗಡೆ ಹೋಗಿ ಬರುವ ಅಂದರೆ ಮಿನಿಮಮ್ 1000 ಬೇಕು ರೀ ಹೋಗ್ಬೇಕಂದ್ರೆ. ಅಂಥದ್ರಲ್ಲಿ ನಾವೇನೋ ರಿಲ್ಯಾಕ್ಸೇಷನ್ಗೋಸ್ಕರ ಏನೋ ಮೋಜು ಮಸ್ತಿಗೆ ಹೋಗಲ್ಲ. ಅಂಥದ್ರಲ್ಲಿ ಏನೋ ಒಂದು ಮಕ್ಕಳನ್ನು ಕರ್ಕೊಂಡು, ಫ್ಯಾಮಿಲಿ ಕರ್ಕೊಂಡು ಲಾಲ್ಬಾಗ್ ಅಂತ ಒಂದು ಕೂಲ್ ಪ್ಲೇಸಿಗೆ ಹೋಗ್ಬೇಕಂದ್ರೂ ನಾವು 100 ರೂಪಾಯಿ ಒಬ್ರಿಗೆ ಕಟ್ಟಬೇಕು. ಅಂದರೆ ಒಂದು ಫ್ಯಾಮಿಲಿ ಹೋಗ್ಬೇಕಂದ್ರೆ ನಾವು 100 ರೂಪಾಯಿ ಒಬ್ರಿಗಂದರೆ 3-4 ಜನ ಹೋಗಿರ್ತೀವಿ, 400-500 ರೂಪಾಯಿ ಆಗ್ಬಿಡ್ತು ಅಲ್ಲಿಗೆ. ಜೊತೆಗೆ ನಾವು ಊಟ ಕಟ್ಕೊಂಡು ಹೋಗ್ಲಿಕ್ಕಾಗಲ್ಲ, ಯಾಕಂದರೆ ಬೆಳಿಗ್ಗೆ ಎದ್ದು ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ತನಕ ಅಲ್ಲಿ ಹೋಗ್ಬೇಕಂದ್ರೆ ಊಟ ತಿಂಡಿ ಅಂದರೆ 1000 ಬೇಕೇ ಆಗುತ್ತೆ, ಮುಗೀತಲ್ಲಿಗೆ ವೀಕ್ ಆಫ್ ಗೋವಿಂದ. ಇನ್ನು ಅದನ್ನು ಬಿಟ್ಟು ನಾವು ಹೇಳೋದಾದರೆ ಲಾಲ್ಬಾಗ್ ಆಯೋಜನೆ ಮಾಡಿದಂಥ ಈ ಪುಷ್ಪಮೇಳ ತುಂಬ ಚೆನ್ನಾಗಿ ನಡೀತಾ ಇದೆ. ಅದು ಬಿಡಿ, ನಾನು ಹೇಳಿದ್ನಲ್ಲ, ಒಂದು ಅದನ್ನು ನೆಗೆಟಿವ್ ಅಂತ ತಿಳ್ಕೊಂಡ್ರು ಮಿಕ್ಕಿದ್ದನ್ನು ಪಾಸಿಟಿವ್ ಆಗಿ ಹುಡುಕ್ಬೇಕಂದ್ರೆ ನಾವು ಇಲ್ಲಿ ಈ ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು. ಮಕ್ಕಳನ್ನು ಕರ್ಕೊಂಡು ಹೋದ್ರೆ, ಅಂದರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋದರೆ ದೊಡ್ಡ ಜಾಗ ಇದೆ ಆಡಲಿಕ್ಕೆ. ಬೆಂಗಳೂರಂಥ ಸಿಟಿಯಲ್ಲಿ ಸ್ಕೂಲಲ್ಲಿ ಕೂಡ ಒಂದು ಗ್ರೌಂಡ್ ಇರಲ್ಲ, ಮನೇಲಿ ಬಿಡಿ, ಸ್ಕೂಲಲ್ಲಿ ಕೂಡ ಒಂದು ಗ್ರೌಂಡ್ ಇರಲ್ಲ. ಅಂಥದ್ರಲ್ಲಿ ಲಾಲ್ಬಾಗಲ್ಲಿ ದೊಡ್ಡದಾದ ಒಂದು ಹುಲ್ಲು ಹಾಸಿನ ಗ್ರೌಂಡ್ ಇದೆ. ಮಕ್ಕಳು ಆಡ್ಲಿಕ್ಕಂತೂ ಸೂಪರ್. ತುಂಬ ಜನ ಲಾಲ್ಬಾಗಿಗೆ ಹೋಗೋ ಕಾರಣ ಏನಂದರೆ, ಏನು ಪುಷ್ಪ ಮೇಳ ನೋಡಿರ್ತೀವಿ, ಅದನ್ನು ನೋಡಿರ್ತೀವಿ, ಇದನ್ನು ನೋಡಿರ್ತೀವಿ. ಈಗಿನ ಜನ್ರೇಷನ್ಗೆ ರೀಲ್ಸು, ಎಂಟರ್ಟೈನ್ಮೆಂಟು ಅಂಥದ್ರಲ್ಲಿ ಈ ಯಾವ ಮೇಳನೂ ಅಷ್ಟು ಮನ್ಸಿಗೆ ಹಿಡ್ಸಲ್ಲ. ಅಂಥದ್ರಲ್ಲಿ ಆದರೂ ಹೋಗ್ತಾರೆ ಅಂದರೆ ಮಕ್ಕಳು ಮರಿ ಇರ್ತಾರಲ್ಲ, ಅವ್ರಿಗೊಂದು ಚೂರು ರಿಲ್ಯಾಕ್ಸ್ ಮಾಡುವ, ಓಡಾಡಲಿ ಅಲ್ಲಿ, ಕೈಕಾಲು ಬಿಟ್ಟು ಓಡಾಡಲಿ ಅಂತ ಹೇಳ್ತಾರಲ್ಲ, ಹಾಗಾಗಿ ಪುಷ್ಪ ಮೇಳಕ್ಕೆ ಲಾಲ್ಬಾಗಿಗೆ ಹೋದ್ರಲ್ಲಿ ಒಂದು ಅರ್ಥ ಇದೆ. ಇನ್ನು ನೇರವಾಗಿ ಈ ವರ್ಷದ ಥೀಮ್ ಕಡೆ ಬರೋದಾದರೆ, ರಾಮಾಯಣ ಬರೆದಂಥ ವಾಲ್ಮೀಕಿಯ ಮೂರ್ತಿಯನ್ನು, ಅಂದರೆ ರಾಮಾಯಣ ಬರೆದಂಥ ವಾಲ್ಮೀಕಿಯ ಹಿನ್ನೆಲೆಯ ಒಂದು ಥೀಮಲ್ಲಿ ಈ ವರ್ಷ ಲಾಲ್ಬಾಗ್ ಪುಷ್ಪಮೇಳ ಆಯೋಜನೆ ಮಾಡಲಾಗಿದೆ. ಇಲ್ಲಿ ನೋಡಿದರೆ ತುಂಬ ಖುಷಿ ಆಗುತ್ತೆ ನೋಡಲಿಕ್ಕೆ, ತುಂಬ ಜನಸಾಗರ ಇದೆ. ನಾವು ಹೋಗಿದ್ದು ಸ್ಯಾಟರ್ಡೆ, ಹಾಗಾಗಿ ಸ್ವಲ್ಪ ಮಧ್ಯಾಹ್ನದ ತನಕ ಜಾಸ್ತಿ ರಶ್ ಇರಲಿಲ್ಲ. ನಾವು ಟಿಕೆಟ್ ತಗೊಳ್ಳೋರು ಕೂಡ ಜಾಸ್ತಿ ರೇಟ್ ಅಂದರೆ ಜಾಸ್ತಿ ಕ್ಯೂ ಇರಲಿಲ್ಲ. ಮೊದಲಿಗಾಗಿ ಒಂದು ದೊಡ್ಡ ಹುತ್ತವನ್ನು ನಿರ್ಮಾಣ ಮಾಡಿದ್ದಾರೆ ಗಾಜಿನ ಮನೆಯಲ್ಲಿ. ಆ ನಂತರ ವಾಲ್ಮೀಕಿ ಮಹರ್ಷಿಗಳು ತಪಸ್ಸಿಗೆ ಕೂತಂಥ ಒಂದು ಸನ್ನಿವೇಶದಲ್ಲಿ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡಿ ತಪಸ್ಸಿಗೆ ಕೂತಿದ್ದಾರೆ ಅವರು. ಆ ಥೀಮಲ್ಲಿ ರೆಡಿಯಾಗಿದೆ. ಅಷ್ಟ ದಿಕ್ಕುಗಳಲ್ಲೂ ಪುಷ್ಪದ ಒಂದು ಕುಂಡಗಳನ್ನು ಇಟ್ಟು ಅಲಂಕಾರವನ್ನು ಮಾಡಲಾಗಿದೆ. ಆ ಹುತ್ತದ ನೋಡಿ, ಹುತ್ತದ ಸ್ಟಾರ್ಟಿಂಗಲ್ಲಿ ತುಂಬ ಚಂದವಾಗಿ ಅದನ್ನು ಡಿಸೈನ್ ಮಾಡಲಾಗಿದೆ. ಮೇಲಿಂದ ಒಂದು ಸ್ವಲ್ಪ ಡ್ರಿಜ್ಲಿಂಗ್ ಅಂತಾರಲ್ಲ, ಆ ನೀರಿನ ಹನಿಗಳು ಇಟ್ಟಿದ್ದಾರೆ, ಬಿಡ್ತಾ ಇದ್ದಾರೆ, ಅಂದರೆ ಟೆಕ್ನಿಕಲಿ ಆ ಪೈಪ್ಗಳ ಮುಖಾಂತರ. ಆ ನಂತರ ಇದೇ ಪಾರ್ಕ್ ಅಂದರೆ ಗಾಜಿನ ಮನೆಯಲ್ಲಿ ವಾಲ್ಮೀಕಿ ರಾಮಾಯಣದಲ್ಲಿ ಬರುವಂಥ ಅನೇಕ ಸನ್ನಿವೇಶಗಳನ್ನ ಇಲ್ಲಿ ತೋರಿಸಿದ್ದಾರೆ. ಜಟಾಯು ಪಕ್ಷಿಯನ್ನು ಹೊಡೆದಾಕಿದ್ದಾಗಿರಲಿ, ವಾಲ್ಮೀಕಿ ಈ ಮಹರ್ಷಿಗಳ ಒಂದು ಕುಟೀರವನ್ನಾಗಲಿ, ವಾಲ್ಮೀಕಿ ಮಹರ್ಷಿ ಆಗಿದ್ದು ಹೇಗೆ, ಒಬ್ಬ ಬೇಟೆಗಾರ ವಾಲ್ಮೀಕಿ ಮಹರ್ಷಿ ಆಗಿದ್ದಂಥ ಒಂದು ರೋಚಕ ಸನ್ನಿವೇಶವನ್ನು ಇಲ್ಲಿ ಇಡಲಾಗಿದೆ. ಹಾಗಾಗಿ ಒಂದು ಪಕ್ಷಿ ಅಂದರೆ ಒಂದು ಜೋಡಿ ಪಕ್ಷಿಯನ್ನು ಬೇಟೆಯಾಡಿದಂಥ ವಾಲ್ಮೀಕಿ ನಂತರ ಅಂದರೆ ಬೇಡ ನಂತರ ವಾಲ್ಮೀಕಿ ಮಹರ್ಷಿಯಾಗಿ ಬದಲಾವಣೆ ಹೊಂದಿದ್ದು ಹೇಗೆ, ಎಲ್ಲವನ್ನು ಕೂಡ ಇಲ್ಲಿ ಇಡಲಾಗಿದೆ. ಮಕ್ಕಳನ್ನು ಕರ್ಕೊಂಡು ಬರ್ತಾರೆ ಜನ ಇಲ್ಲಿ ಪುಷ್ಪಮೇಳದಲ್ಲಿ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ನಾವು ಯಾವುದೋ ನಾಲ್ಕೈದು ಹೂವನ್ನು ನೋಡಿರ್ತೇವೆ. ಗುಲಾಬಿ ಹೂವು, ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಕುಂದಿ ಹೂವು, ಸೂರ್ಯಕಾಂತಿ, ಹಾಗೆ ಒಂದು ಹತ್ತಾರು ಬಗೆಯ ಹೂಗಳನ್ನು ನೋಡಿರ್ತೇವೆ. ಆದರೆ ಎಲ್ಲೋ ನೋಡಿದಂಥ, ಗೂಗಲಲ್ಲಿ ನೋಡಿದಂಥ ಹೂವಾಗಿರ್ಬೋದು ಅಥವಾ ಎಲ್ಲೋ ಕೇಳಿದಂಥ ವಿಡಿಯೋದಲ್ಲಿ ನೋಡಿದಂಥ ಹೂವಾಗಿರ್ಬೋದು, ಎಲ್ಲವನ್ನೂ ಕೂಡ ಇಲ್ಲಿ ಇಟ್ಟು ಅದರ ಹೆಸರನ್ನು ಅಲ್ಲಿ ಇಟ್ಟಿದ್ದಾರೆ, ಯಾವ ಬಗೆಯ ಹೂವು ಅಂತ. ರಾಮಾಯಣದಲ್ಲಿ ಬರುವಂಥ ಹನುಮಂತ ಆಗಿರಲಿ, ರಾಮ ಆಗಿರಲಿ, ಸೀತೆ ಆಗಿರಲಿ, ಅಥವಾ ಅನೇಕ ಪಾತ್ರಧಾರಿಗಳ ಮೀನ್ಸ್ ಪಾತ್ರಗಳ ಬಗ್ಗೆ ಸ್ವಲ್ಪ ವಿವರವನ್ನು ಇಲ್ಲಿ ಇಡಲಾಗಿದೆ. ಕುಟೀರದ ಅಕ್ಕಪಕ್ಕವೆಲ್ಲ ಹೂಕುಂಡಗಳಿಂದ ಅಲಂಕೃತವಾಗಿದೆ. ಯಾರಿಗೂ ದಣಿವಾಗಬಾರ್ದು ಅಂತ ಮತ್ತು ಹೂಗಳಿಗೆ, ಹೂಕುಂಡಗಳಿಗೆ ಒಣಗಬಾರ್ದು ಅಂತ ಮೇಲಿಂದ ಪೈಪ್ಗಳ ಮುಖಾಂತರ ಡ್ರಿಸಲನ್ನು ಮಾಡ್ತಾ ಇದ್ದಾರೆ. ಹಾಗೆ ಅನೇಕರು ನೋಡಿ, ಪುಷ್ಪಮೇಳ ಅಂದ ಕೂಡಲೇ ಅಲ್ಲಿ ಮಹಿಳೆಯರ ದಂಡೆ ಇರುತ್ತೆ. ಅವರೊಬ್ಬರೇ ಬರಲ್ಲ, ಕುಟುಂಬ ಸಮೇತರಾಗಿ ಮನೆಯವರನ್ನು ಕರ್ಕೊಬರ್ತಾರೆ, ಅಪ್ಪ ಅಮ್ಮನ ಕರ್ಕೊಬರ್ತಾರೆ, ಅತ್ತೆ ಮಾವನ ಕರ್ಕೊಬರ್ತಾರೆ, ಅಣ್ಣ ತಂಗಿನ ಕರ್ಕೊಬರ್ತಾರೆ, ಹೀಗೆ ಅನೇಕ ಜನರನ್ನು ಕರ್ಕೊಬರ್ತಾರೆ. ಜೊತೆಗೆ ಇವತ್ತು ಈ ಸಲದ ಮತ್ತೊಂದು ವಿಶೇಷ ಅಂದರೆ, ವಾಲ್ಮೀಕಿ ಮಹರ್ಷಿಯ ಜೊತೆಗೆ ರಾಮಾಯಣದ ಕಥೆಯನ್ನು ಬರೆದಂಥ, ಅಂದರೆ ಆಧುನಿಕವಾಗಿ ಸ್ವಲ್ಪ ಮಾರ್ಪಾಡುಗಳೊಂದಿಗೆ ಬರೆದಂಥ ರಾಮಾಯಣದ ಕಥೆಯನ್ನು ಅನೇಕರು ಬರೆದಿದ್ದಾರೆ. ಅದರಲ್ಲಿ 11ನೇ ಶತಮಾನದಲ್ಲಿ ನಾಗಚಂದ್ರ ಅಂದರೆ ಪಂಪ ಅವರು ಪಂಪ ರಾಮಾಯಣವನ್ನು ಬರೆದಿದ್ದಾರೆ. 12ನೇ ಶತಮಾನದಲ್ಲಿ ಕಂಬನಂತ ತಮಿಳಿನ ಕವಿ, ಆದಿಕವಿ ರಾಮಾವತಾರ ಅಂತ ಗ್ರಂಥವನ್ನು ಬರೆದಿದ್ದಾರೆ. ಆನಂತರ 16ನೇ ಶತಮಾನದಲ್ಲಿ ತುಳಸಿದಾಸ್ ಅವರು ರಾಮಾಯಣ ಮಾನಸ ಚರಿತ ಅನ್ನುವಂಥ ಒಂದು ಮಹಾಗ್ರಂಥವನ್ನು ಬರೆದರು. ಆ ಮಧ್ಯದಲ್ಲಿ 15ನೇ ಶತಮಾನದಲ್ಲಿ ತೊರೆವ ನರಹರಿ ಅಂತ ಕನ್ನಡದ ಕವಿಯವರು ಕುಮಾರ ವಾಲ್ಮೀಕಿ ಅಂತ ಒಂದು ದೊಡ್ಡ ಗ್ರಂಥವನ್ನು ಬರೆದರು. ಆನಂತರ 20ನೇ ಶತಮಾನದಲ್ಲಿ ನಮ್ಮ ಅಚ್ಚುಮೆಚ್ಚಿನ ಕವಿ ಕುವೆಂಪು ಅವರು ರಾಮಾಯಣ ದರ್ಶನಂ ಅಂತ ಮಹಾಗ್ರಂಥವನ್ನು ಬರೆದ್ರು. ಅದಕ್ಕೆ ಕೇಂದ್ರ ಸರ್ಕಾರದಿಂದ ಜ್ಞಾನಪೀಠ ಪ್ರಶಸ್ತಿ ಕೂಡ ಅವರಿಗೆ ಪುರಸ್ಕಾರ ಬಂತು. ಹೀಗೆ ವಾಲ್ಮೀಕಿ ಮಹರ್ಷಿಯ ಜೊತೆಗೆ ರಾಮಾಯಣವನ್ನು ಬರೆದಂಥ ವಾಲ್ಮೀಕಿ ಮಹರ್ಷಿಯ ಜೊತೆಗೆ ಆ ನಂತರ ರಾಮಾಯಣವನ್ನು ತಮ್ಮದೇ ರೀತಿಯಲ್ಲಿ ಬರೆದಂಥ ಅನೇಕ ಆದಿಕವಿಗಳ ಮೂರ್ತಿಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಮತ್ತು ಅವರ ಪರಿಚಯ, ಯಾವಾಗ ಬರೆದ್ರು, ಆ ಗ್ರಂಥಗಳ ಹೆಸರೇನು ಎಲ್ಲವನ್ನೂ ಕೂಡ ಜನರಿಗೆ ಅರ್ಥವಾಗುವ ದೃಷ್ಟಿಯಲ್ಲಿ ಅದನ್ನು ಆಯೋಜನೆ ಮಾಡಿದ್ದಾರೆ. ಆ ಪುಷ್ಪಮೇಳದಲ್ಲಿ ಅನೇಕ ರೀತಿಯ ಪುಷ್ಪಗಳ ಜೊತೆಗೆ ಜಾಂಬವಂತನ, ಅಂದರೆ ರಾಮನ ಅತ್ಯಾಪ್ತ ಭಕ್ತ ಜಾಂಬವಂತನ ಒಂದು ಮೂರ್ತಿಯನ್ನು ಕೂಡ ಇಲ್ಲಿ ಇಡಲಾಗಿದೆ. ನೀವು ನೋಡ್ತಾ ಇರ್ಬೋದು, ಜಾಂಬವಂತ ರಾಮನ ಭಕ್ತ, ಅಂದರೆ ರಾಮನ ಅನನ್ಯ ಭಕ್ತ ಜಾಂಬವಂತ. ಇದಾದ ನಂತರ ವಾಲ್ಮೀಕಿ ಮಹರ್ಷಿಗಳು ನಾರದನಿಂದ ಕೇಳಿದಂಥ ಕಥೆಯನ್ನು ರಾಮಾಯಣವಾಗಿ ಹೇಗೆ ಬರೆದ್ರು, ಅದು ಎಲ್ಲಿ ಕೂತು ಬರೆದ್ರು ಅನ್ನುವಂಥ ಒಂದು ಪರಿಕಲ್ಪನೆ ಕೂಡ ಇಲ್ಲಿ ಇಟ್ಟಿದ್ದಾರೆ. ನಾರದ ಮುನಿಗಳು ಹೇಳಿದಂಥ ಒಂದು ರಾಮಾಯಣದ ಕಥೆಯನ್ನು ವಾಲ್ಮೀಕಿ ಮಹರ್ಷಿಗಳು ಬರೆದ್ರು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಪುಷ್ಪಮೇಳವನ್ನು ಆಯೋಜನೆ ಮಾಡಲಾಗಿದೆ. ನೀವು ಕೂಡ ಬರ್ಬೋದು, ನೋಡ್ಬೋದು. ಸ್ಯಾಟರ್ಡೆ ಸಂಡೇ ತುಂಬ ರಶ್ ಇರುತ್ತೆ. ಅದರಲ್ಲೂ ಜನವರಿ 26 ತನಕ ಇದು ಇರುತ್ತೆ. ಆನಂತರ ಅದನ್ನು ತೆರವುಗೊಳಿಸಲಾಗುತ್ತೆ. ನೋಡಲಿಕ್ಕೆ ಕಣ್ಣಿಗೆ ಹಬ್ಬವೇ ಅಂತ ಹೇಳ್ಬೋದು. ಯಾಕಂದರೆ ಅನೇಕ ಮಲೆನಾಡಿನವರು, ಕರಾವಳಿಯವರು, ನಾವು ಅನೇಕ ಬೆಟ್ಟ ಗುಡ್ಡಗಳನ್ನು ನೋಡಿರ್ತೀವಿ, ದೊಡ್ಡ ದೊಡ್ಡ ಮರಗಳನ್ನು ನೋಡಿರ್ತೀವಿ, ಅನೇಕ ರೀತಿಯ ನಾವು ಮರಗಳನ್ನೆಲ್ಲ ನೋಡಿರ್ತೀವಿ, ಬೆಳೆಗಳನ್ನು ನೋಡಿರ್ತೇವೆ. ಆದರೆ ಸ್ವಲ್ಪ ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಹೀಗೆ ಇಲ್ಲಿನ ಜನರು ಮರಗಳನ್ನಾಗಲಿ ದೊಡ್ಡ ದೊಡ್ಡ ಗುಡ್ಡಗಳನ್ನಾಗಲಿ ನೋಡಿರುವುದಿಲ್ಲ. ಅಂಥವರು ಕೂಡ ಇಲ್ಲಿ ಬರ್ತಾರೆ, ನೋಡ್ತಾರೆ. ಇಡೀ ಕರ್ನಾಟಕದ ಜನ ಲಾಲ್ಬಾಗಿಗೆ ಬಂದು, ಅಂದರೆ ಈ ಪುಷ್ಪಮೇಳ ಅಂತಲ್ಲ, ಯಾರೆಲ್ಲ ಬೆಂಗಳೂರಿಗೆ ವಿಸಿಟ್ ಕೊಡ್ತಾರಲ್ಲ ದೂರದ ಊರಿಂದ, ಅವರೆಲ್ಲ ಲಾಲ್ಬಾಗ್, ಕಬ್ಬನ್ ಪಾರ್ಕ್, ವಿಧಾನಸೌಧ ಹೀಗೆ ಬಂದು ಒಮ್ಮೆ ವಿಸಿಟ್ ಕೊಡೋದಂತೂ ಅಕ್ಷರ ಸತ್ಯ. ಹಾಗೆ ಬಂದವರೆಲ್ಲ ಕೂಡ ಲಾಲ್ಬಾಗಿಗೆ ವಿಸಿಟ್ ಕೊಟ್ಟವರು ಹಾಗೆ ಒಂದು ರೌಂಡ್ ಹೊಡಿತಾ ಅನೇಕ ತಿಂಡಿ ತಿನಿಸುಗಳಿದೆ, ಅನೇಕ ಬಗೆಯ ತಿಂಡಿಗಳು ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.